ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಬೆಳಗಾವಿ ವಿಚಾರದಲ್ಲಿ ಮಹಾರಾಷ್ಟ್ರ ಮತ್ತೆ ಮತ್ತೆ ಕಿರಿಕಗಳನ್ನ ಮಾಡ್ತಲೇ ಇದೆ. ಮಹಾರಾಷ್ಟ್ರ ಅಧಿವೇಶನದಲ್ಲಿ ಖಂಡನಾ ನಿರ್ಣಯವನ್ನ ಮಂಡನೆ ಮಾಡಿದ್ದಾರೆ. ಬೆಳಗಾವಿ ವಿಚಾರದಲ್ಲಿ ಖಂಡನಾ ನಿರ್ಣಯವನ್ನ ಮಂಡನೆ ಮಾಡಿರೋದು. ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಗಡಿ ಕುರಿತ ಗೊತ್ತುವಳಿ ಆಗಿದೆ, ಒಂದೊಂದು ಇಂಚಿಗೂ ನಾವು ಹೋರಾಟ ಮಾಡ್ತೀವಿ ಅಂತ ಸಿಎಂ ಏಕನಾಥ್ ಶಿಂದೆ ಹೇಳಿದ್ದಾರೆ. ಖಂಡನಾ ನಿರ್ಣಯವನ್ನ ಅವರು ಮಂಡನೆಯನ್ನ ಮಾಡಿದ್ದಾರೆ. ಈಗ ನೆನ್ನೆಯೂ ಕೂಡ ಇದೇ ವಿಷಯವನ್ನ ಪ್ರಸ್ತಾಪ ಮಾಡಿತ್ತು ಶಿವಸೇನೆ. ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತ ಉದ್ಧವ್ ಠಾಕ್ರೆ ಹೇಳಿಕೆಯನ್ನ ಕೊಟ್ಟಿದ್ರು, ಒತ್ತಾಯವನ್ನ ಮಾಡಿದ್ರು. ಅದ್ರ ಬೆನ್ನಲ್ಲೇ ಈಗ ಖಂಡನಾ ನಿರ್ಣಯವನ್ನ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಮಂಡನೆಯನ್ನ ಮಾಡಲಾಗಿದೆ. ಸಿಎಂ ಏಕನಾಥ್ ಶಿಂದೆ ಅವರು ಮಂಡನೆಯನ್ನ ಮಾಡಿದ್ದಾರೆ.
कर्नाटकातील मराठी भाषिक बेळगाव, कारवार, बिदर, निपाणी, भालकी सह या शहरांसह मराठी भाषिक
ಇವರು ಜನರಿಗೆ ಪ್ರತಿನಿತ್ಯ ಬೇಕಾಗಿರುವ ಲಾಂಡ್ರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ ಮೂರು ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
सह सर्वोच्च न्यायालयातील दाव्यातील सर्व गावे तथा शहरे यासह आठशे पासष्ट गावांची इंच इंच जागा तिथल्या मराठी भाषिक नागरिकांसह कोणत्याही परिस्थितीत महाराष्ट्रात समाविष्ट करण्यासाठी आवश्यक तो सर्व पाठपुरावा प्रयत्न आपण केले जातील. मान्य सर्वोच्च न्यायालयात प्रलंबित असलेला सीमावाद सनदशीर मार्गाने अत्यंत खंबीरपणे, दृढ निश्चयाने व संपूर्ण ताकदीनिशी लढा देण्यात येईल. जसं मी मागाशी म्हणालो, आठशे पासष्ट गावातील कर्नाटकातील मराठी भाषिक बेळगाव, कारवार, बिदर, निपाणी, भालकी सह या शहरांसह मराठी भाषिक सह सर्वोच्च न्यायालयातील दाव्यातील सर्व गावे तथा शहरे यासह आठशे पासष्ट गावांची इंच इंच जागा तिथल्या मराठी भाषिक नागरिकांसह कोणत्याही परिस्थितीत महाराष्ट्रात समाविष्ट करण्यासाठी आवश्यक तो सर्व पाठपुरावा प्रयत्न आपण केले जातील. मान्य सर्वोच्च न्यायालयात प्रलंबित असलेला सीमावाद सनदशीर मार्गाने अत्यंत खंबीरपणे, दृढ निश्चयाने व संपूर्ण ताकदीनिशी लढा देण्यात येईल.
ಈಗ ಬೆಳಗಾವಿ ವಿಚಾರದಲ್ಲಿ ಮಹಾರಾಷ್ಟ್ರ ಕಿರಿಕ್ ಮಾಡ್ತಲೇ ಇದೆ. ಮಹಾರಾಷ್ಟ್ರ ಅಧಿವೇಶನದಲ್ಲಿ ಈಗ ಖಂಡನಾ ನಿರ್ಣಯವನ್ನ ಮಂಡನೆ ಮಾಡಿದ್ದಾರೆ ಅಲ್ಲಿನ ಸಿಎಂ ಏಕನಾಥ್ ಶಿಂದೆ ಅವರು. ಒಂದೊಂದು ಇಂಚಿಗೂ ನಾವು ಹೋರಾಟ ಮಾಡ್ತೀವಿ ಅಂತ ಅವರು ಪ್ರಸ್ತಾಪ ಮಾಡಿದ್ದಾರೆ. ನಿನ್ನೆನೂ ಕೂಡ ಶಿವಸೇನೆ ಈ ಬಗ್ಗೆ ಪ್ರಸ್ತಾಪ ಮಾಡ್ತು. ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಉದ್ಧವ್ ಠಾಕ್ರೆ ಒತ್ತಾಯವನ್ನ ಮಾಡಿದ್ದಾರೆ. ಕರ್ನಾಟಕದ ವಿರುದ್ಧ ಖಂಡನಾ ನಿರ್ಣಯವನ್ನ ಮಂಡನೆ ಮಾಡ್ತಿದ್ದೀವಿ ಅಂತ ಹೇಳಿನೇ ಸಿಎಂ ಅಲ್ಲಿನ ಸಿಎಂ ಇವತ್ತು ಖಂಡನಾ ನಿರ್ಣಯ ಮಂಡನೆ ಮಾಡಿರೋದು.